47ನೇ ವರ್ಷದ ಗೋಣಿಕೊಪ್ಪ ದಸರಾ ಹಬ್ಬದ ಆರಂಭಿಕ ಪೂಜೆ ಹಾಗೂ ದಸರಾ ಲೋಗೋ ಬಿಡುಗಡೆ. ಗೋಣಿಕೊಪ್ಪ ದಸರಾ ಹಬ್ಬ ಆಚರಣೆ ಮಾಡಲು ದೇವಿ ಆಶೀರ್ವಾದ ಪಡೆಯಲು ಉಮಾಮಹೇಶ್ವರಿ ದೇವಸ್ಥಾನದಲ್ಲಿ ಪೂಜಾ ಕಾರ್ಯಕ್ರಮ ನೆರವೇರಿಸಿದರು. ಹಾಗೂ ಗೋಣಿಕೊಪ್ಪ ದಸರಾ ಹಬ್ಬದ ಲೋಗೋವನ್ನು ಶ್ರೀ ಕಾವೇರಿ ದಸರಾ ಸಮಿತಿ ಅಧ್ಯಕ್ಷರಾದ ಕುಲ್ಲಚಂಡ ಪ್ರಮೋದ್ ಗಣಪತಿಯವರು ಬಿಡುಗಡೆಗೊಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷೆ ಮಂಜುಳಾ, ಸದಸ್ಯರಾದ ಚೆಪ್ಪುಡಿರ ಧ್ಯಾನ್ ಸುಬ್ಬಯ್ಯ, ನಾಯಂದಿರ ಶಿವಾಜಿ, ಅಂಕಿತ್ ಪೊನ್ನಪ್ಪ, ಚಂದನ್ ಕಾಮತ್, ರಾಜಶೇಖರ್, ಗುರು, ಸುರೇಶ್, ಶೋಭಿತ್, ಧನ್ಯ, ಧನಲಕ್ಷ್ಮಿ, ವರಲಕ್ಷ್ಮಿ ಹಾಗೂ ಭಕ್ತರು ಪಾಲ್ಗೊಂಡಿದ್ದರು.